ಅಲ್ಲ. ಮತ್ತೆ ನಿಮ್ ತಂದೆಗಾ? ನಮ್ ತಂದೆಗಲ್ಲ ರೀ, ಹೊರಗಡೆ ಇರುವ ನನ್ನ ತಮ್ಮನಿಗೆ. ಏನು, ನಿನಗೆ ತಮ್ಮಂದಿರಿದ್ದಾರಾ? ಚಿಕ್ಕಪ್ಪನ ಮಕ್ಳು ರೀ. ಈ ಅಕ್ಕನಿಗೆ ಮದುವೆ ಅಂತ ವಿಷಯ ಗೊತ್ತಾಗಿ ಇಲ್ಲಿಗೆ ಬಂದ್ರು. ಹಸಿವಲ್ಲಿ ಹೊರಗಡೆ ಕೂತ್ಕೊಂಡು ಅಳ್ತಾ ಇದ್ರೆ ಯಾವ ಅಕ್ಕ ರೀ ಮದುವೆಗೆ ಒಪ್ಕೊಂಡು ತಾಳಿ ಕಟ್ಕೋತಾಳೆ ಹೇಳಿ ನೋಡೋಣ. ಇಲ್ಲಿ ನೋಡು ವೈದೇಹಿ, ನಮ್ಮ ಮದುವೆಯ ನಂತರ ನಿನ್ ಜೊತೆ ನಿನ್ ತಮ್ಮನನ್ನು ಕರ್ಕೋ. ಮೂರು ವಿಧವಾದ ಅಡಿಗೆಯನ್ನು ಮಾಡಿ ಹೊಟ್ಟೆ ತುಂಬಾ ಹಾಕೋಣ. ಆದ್ರೆ ಇವಾಗ ಬೇಡ ವೈದೇಹಿ. ವೈದೇಹಿ ಏನು ಮಾತನಾಡದೆ ಸುಮ್ಮನೆ ನಿಂತಿರುವಾಗ ನಾಂಚಾರಯ್ಯ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿಂತಿದ್ದ. ಅಷ್ಟರಲ್ಲಿ ಪುರೋಹಿತರು ಅವರ ತಂದೆ ಒಳಗೆ ಬಂದ್ರು. ಏನ್ರಿ ಇದು, ಇನ್ನೂ ಮದುವೆ ಹುಡುಗಿಯನ್ನು ಅಳಿಸ್ತಾನೆ ಇದ್ದೀರಾ? ಅವಳ ತಮ್ಮಂದಿರಿಗೆ ಹಸಿವಾಗ್ತಾ ಇದೆಯಂತೆ, ಅವರಿಗೆ ಊಟ ಕೊಡ್ಬೇಕು ಅಂತ ಅಳ್ತಾ ಇದ್ದಾಳೆ. ಹಾಗಾದ್ರೆ ಇನ್ನೂ ಯಾಕೆ ತಡ ಮಾಡ್ತಿದ್ಯಾ ನಾಂಚಾರಯ್ಯ? ನಿನ್ನ ಭಾವಂದಿರಿಗೆ ಊಟ ಕೊಟ್ಮೇಲೆ ಮದುವೆಯಾಗು. ಹುಡುಗಿ ಕೂಡ ಸಂತೋಷದಿಂದ ಮದುವೆ ಹಸಿಮಣೆ ಮೇಲೆ ಕೂತ್ಕೋತಾಳೆ, ನೀನು ಸಂತೋಷವಾಗಿರ್ಬೋದು. ಮೊದಲು ನಾನು ಹೇಳುವ ಮಾತನ್ನು ಕೇಳು. ಸರಿ ಪುರೋಹಿತರೇ. ವೈದೇಹಿ, ನಾನು ಹೊರಗಡೆ ಇರ್ತೀನಿ, ನೀನು ನಿನ್ನ ತಮ್ಮಂದಿರಿಗೆ ಹೊಟ್ಟೆ ತುಂಬ ಅಡಿಗೆ ಮಾಡಿ ಹಾಕು. ಅದುವರೆಗೂ ನಾನು ಹೊರಗೆ ಕೂತ್ಕೊಂಡಿರ್ತೀನಿ. ಅಳಿಯಂದ್ರೆ, ನಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ನೀವೇ ನಿಮ್ಮ ಭಾವಂದಿರಿಗೆ ಅಡುಗೆಗೆ ಬೇಕಾದ ವಸ್ತುಗಳನ್ನು ತಂದು ಕೊಡಬೇಕು. ನಿಮ್ಮ ಭಾವಂದಿರು ಹೊಟ್ಟೆ ತುಂಬ ಊಟ ಮಾಡಿ ಅಕ್ಕ ಭಾವ ನಮಗೆ ತುಂಬ ಇಷ್ಟ ಆಗಿದ್ದಾರೆ ಅಂತ ಹೇಳಬೇಕು. ಅವಾಗಲೇ ವೈದೇಹಿ ಮದುವೆಯಾಗೋದು, ಇಲ್ಲ ಅಂದ್ರೆ ಇಲ್ಲ. ಈ ರೀತಿ ಕೂಡ ಒಂದು ಸಂಪ್ರದಾಯ ಇದೆಯಾ? ಇದುವರೆಗೂ ನಾನು ಈ ರೀತಿ ಸಂಪ್ರದಾಯ ಕೇಳಲೇ ಇಲ್ಲ. ಹೌದು ಪುರೋಹಿತರೇ, ಇಂಥ ಸಂಪ್ರದಾಯ ಎಲ್ಲಿದೆ? ಹಾಗೆ ಅಂತ ಪುರೋಹಿತರನ್ನು ಕರೆದುಕೊಂಡು ಹೊರಗೆ ಬಂದ. ಅಯ್ಯೋ ನಾಂಚಾರಯ್ಯ, ಅವರು ಸಂಪ್ರದಾಯ ಅಂತ ಹೇಳ್ತಾ ಇದ್ದಾರಲ್ವಾ, ಯಾಕೆ ಹಿಂದೆ ಮುಂದೆ ನೋಡ್ತೀರಾ? ಹೌದು, ಅವರಿಬ್ರು ಎಷ್ಟು ತಿಂತಾರೆ ನೀವೇ ಆಲೋಚನೆ ಮಾಡಿ. ಹಾಗೆ ಹೇಳಿದಾಗ ಅವನು ಆಲೋಚನೆ ಮಾಡ್ದ. ಸರಿ ಪುರೋಹಿತರೇ, ವಸ್ತುಗಳನ್ನ ತಂದು ಅಡಿಗೆಯನ್ನು ಮಾಡಿಸ್ತೀನಿ. ಆ ವಿಷಯವನ್ನು ನನ್ನ ಜೊತೆ ಅಲ್ಲ ಹೇಳೋದು, ಒಳಗೆ ಹೋಗಿ ವೈದೇಹಿ ಜೊತೆ ಹೇಳಿ. ಆವಾಗ ತಾನೇ ಅವಳು ಕೂಡ ಮದುವೆಗೆ ಒಪ್ಕೊಂಡು ಮದುವೆಯಾಗೋದು. ಮದುವೆ ಅಂತ ಹೇಳಿದ ತಕ್ಷಣ ನಾಂಚಾರಯ್ಯ ಸಂತೋಷದಿಂದ ಒಳಗೆ ಬಂದ. ಅಂಗಳದಲ್ಲಿ ನಿಂತಿದ್ದ ಪುರೋಹಿತರು ತನ್ನೊಳಗೆ ತಾನೇ, ನಾಂಚಾರಯ್ಯ, ನೀನು ನಿನ್ನ ಭಾವಂದಿರ್ನ ನೋಡಿದ ನಂತರ ಮದುವೆಗೆ ಹೇಗೆ ಒಪ್ಕೋತೀಯ ಅಂತ ನಾನು ಆಲೋಚನೆ ಮಾಡಿದ್ರೆ ನನಗೆ ತುಂಬಾ ತಮಾಷೆ ಅನ್ಸುತ್ತೆ. ಮುಖವನ್ನು ನೋಡಿದ ತಕ್ಷಣ ನನಗೆ ನಗು ನಿಲ್ಲದೇ ಇಲ್ಲ. ಹಾಗೆ ಅಂದುಕೊಂಡು ಮನೆಯೊಳಗೆ ಬಂದು ವೈದೇಹಿ ಜೊತೆ, ಸರಿ ವೈದೇಹಿ, ನಿಮ್ಮ ಮನೆಯ ಆಚಾರದ ಪ್ರಕಾರ ನನ್ನ ಭಾವಂದಿರಿಗೆ ನಾನೇ ನನ್ನ ಕೈಯಾರೆ ವಸ್ತುಗಳನ್ನ ತಂದು ಅಡಿಗೆ ಮಾಡಿ ಹಾಕ್ತೀನಿ. ಯಾಕೆ ಅವರಿಬ್ರು ಹೊರಗಡೆನೇ ಇರಬೇಕು, ಮನೆಯೊಳಗೆ ಕರಿ, ಅವ್ರು ಏನು ತಿಂತಾರೆ ಅಂತ ಹೇಳಿದ್ರೆ ಅದನ್ನೇ ಅಡಿಗೆ ಮಾಡಿ ಕೊಡ್ತೀನಿ. ತಮ್ಮ, ನಿಮ್ಮ ಭಾವ ನಿಮಗೆ ಅಡಿಗೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಯಾಕೋ ಇನ್ನೂ ಹೊರಗಡೆ ನಿಂತಿದ್ದೀರಾ? ಮನೆಯೊಳಗೆ ಬನ್ರೋ. ಮನೆಯೊಳಗೆ ಬರಲು ಸಾಧ್ಯವಾಗದಂತಹ ಇಬ್ಬರು ಡುಮ್ಮಗಳು ಮನೆಯೊಳಗೆ ಬಂದ್ರು. ಅವರನ್ನು ನೋಡಿದ ತಕ್ಷಣ ನಾಂಚಾರಯ್ಯನಿಗೆ ತಲೆ ಸುತ್ತಿತ್ತು. ಪುರೋಹಿತರು ಅವರನ್ನು ನೋಡಿ ನಗ್ತಾ ಇದ್ರು. ನಾಂಚಾರಯ್ಯ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಟ.
ಏನಮ್ಮ ನೀನು ಹಾಗೇನೇ ಸುಮ್ಮನೆ ನೋಡ್ಕೊಂಡಿದ್ದೀಯಾ? ಒಂದು ಬಕೆಟ್ ತುಂಬ ನೀರನ್ನು ತೆಗೆದುಕೊಂಡು ಬಂದು ಇವರ ಮೇಲೆ ಉಯ್ಯಿ. ಆವಾಗ ತಾನೇ ಅವರು ಎದ್ರೇನೆ ನಿನ್ನ ತಮ್ಮಂದಿರಿಗೆ ಅವರು ಅಡಿಗೆಯನ್ನು ಮಾಡಿಕೊಡುವುದು. ಅಕ್ಕ, ನೀನು ಎಲ್ಲಿಗೂ ಹೋಗ್ಬೇಡ, ಯಾವ ನೀರನ್ನು ಕೂಡ ತಗೊಂಬರೋದು ಬೇಡ. ನೀರು ಇಲ್ಲದೆ ನಿಮ್ಮ ಭಾವನನ್ನು ಹೇಗೆ ಎಬ್ಬಿಸ್ತೀರಾ? ಪುರೋಹಿತರೇ, ನೀವು ನೋಡ್ತಾ ಇರಿ. ತಮ್ಮ, ನಮ್ಮ ಆಯುಧ ಇದೆಯಲ್ಲ, ಅದನ್ನ ಹೊರಗಡೆ ತೆಗಿ. ಸರಿ ಅಣ್ಣ, ತೆಗಿತೀನಿ. ಅಣ್ಣ ತಮ್ಮಂದಿರಿಬ್ಬರು ಜೋರಾಗಿ ಅಕ್ಷಿ ಮಾಡಿದ್ರು. ಆ ಅಕ್ಷಿಯಿಂದ ಹೊರಬಂದಂತಹ ಎಂಜಿಲು ಅವನ ಮುಖದ ಮೇಲೆ ಬಿದ್ದ ತಕ್ಷಣ ನಾಂಚಾರಯ್ಯ ಕಣ್ಣು ತೆರೆದು ಎದ್ದು ನಿಂತ. ದಪ್ಪವಾಗಿರುವ ತನ್ನ ಬಾವಂದಿರ ಕಡೆ ನೋಡಿದ. ಬಾವಂದಿರು ನಾಚಿಕೆಯಿಂದ ತಲೆ ತಗ್ಗಿಸಿದ್ರು. ನಾಂಚಾರಯ್ಯನಿಗೆ ವಾಂತಿ ಬರುವ ಆಯಿತು. ಆದ್ರೆ ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡ. ಕೈ ಮುಗಿತೀನಿ ಬಾವಂದಿರೇ, ದಯವಿಟ್ಟು ನೀವು ನಾಚಿಕೆ ಪಡಬೇಡಿ. ನಿಮ್ಮನ್ನ ನೋಡಿದ್ರೆ ನಾಚಿಕೆನೇ ಓಡೋಗ್ಬಿಡುತ್ತೆ. ಬಾವಾ ಬಾವಾ, ನೀವು ಇಷ್ಟು ಕೇಳ್ತಾ ಇದ್ದೀರಾ ಅಂತ ನನಗೆ ಇಷ್ಟವಾದ ಫುಡ್ಡಿನ ಲಿಸ್ಟ್ ಹೇಳ್ತೀನಿ. ಬೇಗ ಹೋಗಿ ಚಕಚಕ ಅಂತ ಅಡಿಗೆ ಮಾಡಿ. ಅದುವರೆಗೂ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀವಿ. ಹೇಳು ದೊಡ್ಡ ಬಾವ. ಹದಿನೈದು ಕೆ ಜಿ ಅಕ್ಕಿ, ಐದು ಕೆ ಜಿ ಮಟನು, ಹತ್ತು ಕೆ ಜಿ ಚಿಕನು, ದೊಡ್ಡ ಪಾತ್ರೆ ತುಂಬ ಸಾಂಬಾರು, ಇಪ್ಪತ್ತು ಡಜನು ಇಡ್ಲಿ. ಇದು ಈ ಸಮಯಕ್ಕೆ ಸಾಕು. ಅವರ ಮಾತನ್ನು ನಾಂಚಾರಯ್ಯ ಕೇಳ್ಕೊಂಡು ನಿಂತಿದ್ದ. ಏನ್ರು ಹೇಳ್ತಿದ್ದೀರಾ? ಹದಿನೈದು ಕೆ ಜಿ ಅಕ್ಕಿನ, ಐದು ಕೆ ಜಿ ಮಟನ, ಹತ್ತು ಕೆ ಜಿ ಚಿಕನು, ಒಂದು ಪಾತ್ರೆ ತುಂಬ ಸಾಂಬಾರು, ಇಪ್ಪತ್ತು ಡಜನು ಇಡ್ಲಿ, ಇದೆಲ್ಲ ಒಂದೇ ಸಮಯಕ್ಕೆನಾ? ಹೌದು ಬಾವಾ, ಸದ್ಯಕ್ಕೆ ಇಷ್ಟು ಸಾಕು. ಮದುವೆಯಾದ ನಂತರ ನಿಮ್ಮ ಮನೆಗೆ ಬಂದು ಊಟ ಮಾಡ್ತೀವಲ್ವಾ, ಆವಾಗ ಅಡ್ಜಸ್ಟ್ ಮಾಡ್ಕೋತೀವಿ. ನಾಂಚಾರಯ್ಯ ಗೊಂದಲದಿಂದ, ಏನ್ರಿ ಪುರೋಹಿತರೇ, ಇವನು ಹೇಳೋದು ನಿಜಾನಾ? ಪುರೋಹಿತರು ಏನೂ ಹೇಳದೆ ತಲೆಯನ್ನು ತಗ್ಗಿಸಿದ್ರು. ನಾಂಚಾರಯ್ಯನಿಗೆ ಅವನ ಭವಿಷ್ಯ ಮುಂದೆ ಕಾಣಿಸ್ತಾ ಇತ್ತು. ನಾಂಚಾರಯ್ಯ ಬೀದಿಯಲ್ಲಿ ನಿಂತುಕೊಂಡು ಬೀದಿ ನಾಟಕವಾಡುವ ರೀತಿ ತನ್ನನ್ನು ತಾನು ಹೊಡ್ಕೊಳ್ತಾ ಇದ್ರು. ವೈದೇಹಿ ಭಿಕ್ಷೆ ಕೇಳ್ತಿದ್ಲು. ದಪ್ಪವಾಗಿರುವ ತನ್ನ ಇಬ್ಬರು ಬಾವಂದಿರು ಮಾತ್ರ ತಿಂತಾ ಇದ್ರು. ಏನ್ರಿ ಜೋರಾಗಿ ಹೊಡ್ಕೊಳ್ಳಿ, ಚಿಲ್ಲರೆ ಸರಿಯಾಗಿ ಕೊಡ್ತಾ ಇಲ್ಲ. ಏನೇ ಹಾಳಾದವಳೆ, ಇನ್ನು ಎಷ್ಟು ಜೋರೇನೆ ನಾನು ಹೊಡ್ಕೊಳ್ಳೋದು? ಹೊಡ್ಕೊಂಡು ಹೊಡ್ಕೊಂಡು ಮೈಯೆಲ್ಲ ಉರಿತಾ ಇದೆ, ರಕ್ತ ಬೇರೆ ಸುರಿತಾ ಇದೆ. ನನ್ನಿಂದ ಆಗೋದಿಲ್ಲ ಇದ್ರಲ್ಲಿ ಹೊಡ್ಕೊಳ್ಳೋಕ್ಕೆ. ಹಾಗಾದ್ರೆ ಒಂದು ಕೆಲಸ ಮಾಡೋಣ ಬಾವಾ, ಈ ಚಾಟಿಯನ್ನು ತೆಗೆದುಕೊಂಡು ನಿಮ್ಮಿಬ್ಬರನ್ನು ಹೊಡೆಯೋದ ಬಾವಂದಿರೇ? ಚಾಟಿಯನ್ನು ಹಿಡ್ಕೊಂಡು ಹೊಡೆಯೋದೇ ಬಾವಾ, ಆದ್ರೆ ನೀವು ನಮ್ಮನ್ನಲ್ಲ, ನಾವು ನಿಮ್ಮನ್ನು. ಆವಾಗ ನಿಮ್ಮನ್ನ ಹೊಡ್ಕೊಳ್ಳುವ ಕೈ ನೋವು ನಿಮ್ಗೆ ತಪ್ಪಿ ಹೋಗುತ್ತೆ. ಏನ್ ಹೇಳ್ತೀರಾ ಬಾವಾ? ಅಮ್ಮ, ನಮ್ಮ ಭಾವನಿಗೆ ನಾವು ಅಂದ್ರೆ ತುಂಬಾ ಅಭಿಪ್ರಾಯ, ಅದರಿಂದ ಅವ್ರು ಬೇಡ ಅಂತ ಹೇಳ್ತಾರ, ಹೊಡೀರಿ ಅಂತಾನೆ ಹೇಳ್ತಾರೆ. ಸಣ್ಣವನು ನಾಂಚಾರಯ್ಯನನ್ನು ಚಾಟಿ ತೆಗೆದುಕೊಂಡು ಹೊಡಿತಾ ಇದ್ದ. ನಾಂಚಾರಯ್ಯ ಬೇಡ ಬೇಡ ಅಂತ ಕೇಳ್ಕೊಳ್ತಾ ಇದ್ದ.
ಬೇಡ ಕಣೋ, ಹೊಡಿಬೇಡ ಕಣೋ, ಚಾಟಿನ ನನಗೇನೆ ಕೊಡು, ನನ್ನ ಕೈ ನೋವಾದ್ರೂ ಪರವಾಗಿಲ್ಲ, ನನಗೆ ನಾನೇ ಹೊಡ್ಕೋತೀನಿ. ಕ್ಷಮಿಸಿ ಬಾವ, ನಮ್ಮ ಅಣ್ಣ ಕೊಡು ಅಂತ ಹೇಳಿದ್ರೇನೆ ಕೊಡೋದು, ಇಲ್ಲದಿದ್ರೆ ಹೊಡಿತಾನೆ ಇರ್ತೀನಿ. ಹಾಗೆ ಹೇಳ್ಕೊಂಡು ಹೊಡಿತಾನೇ ಇದ್ದ. ನಾಂಚಾರಯ್ಯ ಆ ನೋವನ್ನು ತಡ್ಕೊಳ್ಳಕ್ಕೆ ಸಾಧ್ಯವಾಗದೆ ಬೇಡ ಬೇಡ ಅಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದ. ಆದ್ರೂ ಕೂಡ ಅವನು ಹೊಡಿತಾನೇ ಇದ್ದ. ಅಯ್ಯೋ ಅಮ್ಮ, ನನಗೆ ಮದುವೆ ಬೇಡ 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 ಹಾಗೆ ಅಂತ ಅವನು ಕ್ಷಣ ಕೂಡ ವ್ಯರ್ಥ ಮಾಡದೆ ಅಲ್ಲಿಂದ ಓಡಿಯೇ ಹೋದ. ಸಣ್ಣವನೇ ದೊಡ್ಡವನೇ, ನಿಮ್ಮ ಭಾವ ಬೇಡ ಅಂತ ಓಡೋಗ್ತಾ ಇದ್ರೆ ಏನು ನಿಂತು ನೋಡ್ತಾ ಇದ್ದೀರಾ? ಹೋಗಿ ಕರ್ಕೊಂಬಂಡ್ರೋ. ಪುರೋಹಿತರೇ, ನಾನು ನಮ್ಮ ಅಣ್ಣ ಎಲ್ಲೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಎಷ್ಟು ದೂರ ಓಡಿದ್ರೂ ಕೂಡ ನಮ್ಮ ಭಾವ ತಿರುಗಿ ವಾಪಸ್ ಬರ್ಬೇಕು, ನೋಡ್ತೀರಾ? ಅದು ಹೇಗಯ್ಯ? ಇದಕ್ಕೋಸ್ಕರ ಬರ್ತಾರೆ ಪುರೋಹಿತರೇ. ಹಾಗೆ ಅಂತ ನಾಂಚಾರಯ್ಯನ ಮನೆಯ ಕೀಯನ್ನು ಕೈಯಲ್ಲಿಟ್ಟುಕೊಂಡಿರುವುದನ್ನು ತೋರಿಸಿದ. ಪಿ ಟಿ ಉಷಾನಂಗೆ ಓಡಿದಂತಹ ನಾಂಚಾರಯ್ಯ ತನ್ನ ಮನೆಗೆ ಬಂದು ತಲುಪಿದ. ಮನೆಯ ಬಾಗಿಲನ್ನು ನೋಡಿದ. ಮನೆಯ ಬಾಗಿಲು ಬೀಗ ಹಾಕಿರುವುದನ್ನು ನೋಡಿ ಕೀಯನ್ನು ಆಲೋಚನೆ ಮಾಡಿ ನೋಡಿದ. ಈ ಕೆಲ್ಸ ಖಂಡಿತವಾಗಿ ನನ್ನ ಭಾವಂದಿರದೆ, ಅವರ ಬಳಿ ಹೋಗ್ಬೇಕಾ? ಇಲ್ಲಾಂದ್ರೆ ಈ ಕೀಗೋಸ್ಕರ ನಾನು ಖರ್ಚು ಮಾಡ್ಬೇಕಾಗುತ್ತೆ, ನಾನೇ ತಾನೇ ಹಣ ಖರ್ಚು ಮಾಡ್ಬೇಕು. ಹಾಗೆ ಅಂತ ನಾಂಚಾರಯ್ಯ ವೈದೇಹಿ ಬಳಿ ಬಂದ. ಭಾವಮೈದುನ ಕೈಯಲ್ಲಿರುವ ಕೀಯನ್ನು ನಾಂಚಾರಯ್ಯನಿಗೆ ತೋರಿಸ್ತಾ ಇದ್ರು. ಅವನು ಕೂಡ ನೋಡ್ತಾ ಇದ್ದ. ಆ ನಂತರ ಏನಾಯಿತು ಅಂತ ಮುಂದಿನ ಕಥೆಯಲ್ಲಿ ನೋಡಿ. ಮತ್ತೆ ಪುನಃ ಒಳ್ಳೆ ಕಥೆಯೊಂದಿಗೆ ನೋಡೋಣ. ಅತ್ತೆಯಾದ ಸುಶೀಲಾ, ಮಾವನಾದ ಸುಂದರ್ ತಟ್ಟೆಯನ್ನು ಅಡಿಗೆ ಮನೆಯಲ್ಲಿ ಇಟ್ಕೊಂಡು ತನ್ನ ಸೊಸೆ ಯಾವಾಗ ತಮಗೆ ಊಟ ಕೊಡ್ತಾಳೆ ಅಂತ ಎಲ್ಲ ಬಗೆಯಾದ ಊಟವನ್ನು ತನ್ನ ಮುಂದೆ ಇಟ್ಕೊಂಡು ತಿಂತಿರುವ ತನ್ನ ಸೊಸೆಯಾದ ವೈದೇಹಿಯನ್ನು ನೋಡ್ತಾ ಇದ್ರು. ಹಬ್ಬಾ, ನಮ್ಮ ಅತ್ತೆಯವರು ಎಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ದಾರೆ. ಒಂದೊಂದು ತುತ್ತುಗೂ ಒಂದೊಂದು ಚಿಕನ್ ಪೀಸ್ನ ಇಟ್ಟು ತಿಂತೀನಿ, ಒಂದು ಚೂರು ಕೂಡ ಯಾರಿಗೂ ಇಡಲ್ಲ. ಹೀಗೆ ವೈದೇಹಿ ಸಂತೋಷದಿಂದ ಊಟವನ್ನು ಮಾಡ್ತಾ ಇರುವಾಗ, ಅಮ್ಮ ಸೊಸೆ, ನಿನ್ನೆಯಿಂದ ನಾನು ನಿಮ್ಮ ಮಾವಯ್ಯ ಏನು ಕೂಡ ತಿನ್ಲಿಲ್ಲ, ತುಂಬಾ ಹಸಿವಾಗ್ತಿದೆ, ಸ್ವಲ್ಪ ಉಪ್ಪಿನಕಾಯಿ ಗಂಜಿಯಾದ್ರೂ ನಮಗೆ ಕೊಡಮ್ಮ. ಅತ್ತೆ, ನನಗೆ ನನ್ನ ಹಸಿವು ತೀರೋದು ತುಂಬ ಮುಖ್ಯ, ಅದರಿಂದ ನನಗೋಸ್ಕರ ಮಾಡಿರುವ ಈ ಅಡಿಗೆನ ಒಂದು ಚೂರು ಕೂಡ ನಾನು ಯಾರಿಗೂ ಕೊಡಲ್ಲ, ನಾನೊಬ್ಳೇ ತಿಂತೀನಿ. ಸುಶೀಲಾ, ನಾವು ಇಲ್ಲಿ ಎಷ್ಟೊಂದು ಕಷ್ಟಪಟ್ಕೊಂಡು ನಿಂತಿದ್ರು ಕೂಡ ನಮಗೆ ಒಂದು ತುತ್ತು ಅನ್ನನೂ ಕೊಡೋದಿಲ್ಲ, ಚಿಕನ್ ಪೀಸು ಕೊಡೋದಿಲ್ಲ. ನಾವು ಇಲ್ಲಿ ನಿಂತು ಏನು ಪ್ರಯೋಜನ ಇಲ್ಲ, ಬಾ ಆ ಕಡೆ ಹೋಗೋಣ. ಹಾಗೆ ಅಂತ ಸುಶೀಲನ ಹೊರಗೆ ಕರ್ಕೊಂಬಂದ್ರು ಸುಂದರ್. ನನ್ನ ಕ್ಷಮಿಸ್ರಿ, ನಮ್ಮ ಸೊಸೆ ನಿಮಗೂ ಊಟ ಕೊಡೋದಿಲ್ಲ ಅಂತ ನನ್ನ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಸುಶೀಲಾ, ನೀನೇನು ಚಿಂತೆ ಮಾಡಬೇಡ, ನೀನ್ ಮಾತ್ರ ಏನಾದ್ರೂ ಕನ್ಸ್ಕೊಂಡಿದ್ದಾ? ನನ್ನ ಅಣ್ಣನ ಮಗಳಲ್ವಾ, ನಮ್ಗೆ ವಯಸ್ಸಾದ ಕಾಲದಲ್ಲಿ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾಳೆ ಅಂತ ಮದ್ವೆ ಮಾಡಿಸಿದ್ರೆ ನಾವು ಚೆನ್ನಾಗಿರುವಾಗನೇ ಇವಳು ನಮ್ಗೆ ಒಂದು ತುತ್ತು ಅನ್ನ ಹಾಕೋದಿಲ್ಲ.
ಏನು ಮಾಡೋದು ಸುಶೀಲಾ, ನಮ್ಮ ಹಣೆ ಬರಹ, ನಾವು ಹಸಿವಲ್ಲೇ ಇರಬೇಕು ಅಂತ ದೇವ್ರು ನಮ್ಮ ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನೆ. ಪರವಾಗಿಲ್ಲ ಬಿಡು, ಇದ್ರ ಬಗ್ಗೆ ನೀನು ನಿನ್ನ ಮಗನ ಜೊತೆ ಮಾತ್ರ ಹೇಳಬೇಡ, ಅವನು ಮೊದಲೇ ಚಿಂತೆಯಲ್ಲಿದ್ದಾನೆ. ಇಷ್ಟಕ್ಕೂ ನನ್ನ ತಾಯಿ ಎಷ್ಟು ಕಷ್ಟಪಟ್ಟು ತನ್ನ ಮಗನಿಗೆ ಮದುವೆ ಮಾಡಿಸಿದ್ಲು, ಇವಾಗ ನಮ್ಮ ತಂದೆ ತಾಯಿನೇ ನೋಡ್ತಾ ಇಲ್ಲ ಅಂತ ಬೇಜಾರು ಮಾಡ್ತಾನೆ. ಇಲ್ಲ ರೀ, ಈ ವಿಷಯದ ಬಗ್ಗೆ ಹೇಳೋದಿಲ್ಲ, ಹೇಳಿ ಅವನಿಗೂ ಬೇಜಾರು ಮಾಡಿಸಲ್ಲ. ಅಪ್ಪಣ್ಣ ಎನ್ನುವ ರೈತ ತನ್ನ ಹೊಲದ ಕಡೆ ಹೋಗ್ತಾ ಇರುವಾಗ ಸುಧಾಕರ್ ಎನ್ನುವ ರೈತ ತನ್ನ ಮೆಣಸಿನ ಬೆಳೆಯನ್ನು ನೋಡ್ಕೊಂಡು ನಿಂತಿದ್ದ. ಸುಧಾಕರ, ನಾನು ಸುಮಾರು ಹತ್ತು ದಿನದಿಂದ ನೋಡ್ತಾ ಇದ್ದೀನಿ, ಏನೋ ಕಳ್ಕೊಂಡಾಗೇನೆ ಇದ್ದಾನೆ. ಇವತ್ತು ಅವನ ಚಿಂತೆಗೆ ಏನ್ ಕಾರಣ ಅಂತ ತಿಳ್ಕೊಂಡೆ ನಾನು ನನ್ನ ಹೊಲಕ್ಕೆ ಹೋಗೋದು. ಅಪ್ಪಣ್ಣ ಸುಧಾಕರ್ನ್ ಬಳಿ ಬಂದ. ಸುಧಾಕರ ಗೊಂದಲದಿಂದ ಹೊರಗೆ ಬಂದು, ಏನಪ್ಪಣ್ಣ, ಹೊಲದತ್ರ ಹೋಗಿಲ್ವಾ, ಇಲ್ಲಿಗೆ ಬಂದಿದ್ದೀಯಾ? ನಾನು ನಿನ್ ಜೊತೆ ಅದೇ ಹೇಳ್ತಾ ಇದ್ದೀನಿ ಸುಧಾಕರ್, ನೀನೇನು ಒಂದು ಹತ್ತು ದಿನಗಳಿಂದ ಏನೋ ಕಳ್ಕೊಂಡ ಹಾಗೆ ಇದ್ದೀಯಾ, ಏನ್ ವಿಚಾರ? ನನ್ನ ಭಯ ಚಿಂತೆ ಎಲ್ಲ ಕೂಡ ಅತಿಯಾಗಿ ತಿನ್ನುವ ನನ್ನ ಹೆಂಡತಿ ಬಗ್ಗೆನೇ. ಓ ಹೌದಾ, ಹಾಗಾದ್ರೆ ನನ್ನ ಆಲೋಚನೆ ಸರಿಯಾಗಿದೆ, ನಾನು ಕೂಡ ಅದೇ ಆಲೋಚನೆ ಮಾಡಿದೆ. ಏನಾದರೂ ಮಾಡಿ ನನ್ನ ಹೆಂಡತಿಗೆ ಬುದ್ಧಿ ಬರುವ ಹಾಗೆ ಮಾಡಲೇಬೇಕು. ಇನ್ನು ಏನ್ ಮಾಡ್ತೀಯ ಸುಧಾಕರ್, ಅವಳನ್ನ ನೀನು ಮದುವೆ ಮಾಡ್ಕೊಂಡೆ, ಮದುವೆ ಮಾಡಿ ಆದ್ಮೇಲೆ ಅವಳನ್ನ ನೋಡ್ಕೋಬೇಕಾದ ಜವಾಬ್ದಾರಿ ನಿನ್ನ ಮೇಲಿದೆ. ಏನ್ ಮಾಡ್ತೀಯ, ಸಂಪಾದನೆ ಮಾಡಿ ತಗೊಂಡೋಗಿ ಹಾಕ್ಲೇಬೇಕಲ್ವಾ? ನನ್ನ ಹೆಂಡತಿ ಅತಿಯಾಗಿ ತಿಂತಾಳೆ ಅಂತ ಅವಳನ್ನ ಏನ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವಳು ಅತಿಯಾಗಿ ತಿನ್ನವಳು ಅಂತ ನಮ್ಮಮ್ಮನಿಗೆ ಗೊತ್ತಾದ್ರೂ ಕೂಡ, ಲೇ ಅವಳು ನನ್ನ ತಮ್ಮನ ಮಗಳು ಕಣೋ, ವಯಸ್ಸಾದ ಕಾಲದಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾಳೆ, ಅವಳನ್ನ ನೀನು ಮದುವೆಯಾದ್ರೆ ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನ ಅನಾಥಾಶ್ರಮದಲ್ಲಿ ಕರ್ಕೊಂಡೋಗಿ ಬಿಡದೆ ನೋಡ್ಕೋತಾಳೆ ಅಂತ ಹೇಳಿದ್ರು. ಹಾಗೇನೂ ಇಲ್ಲ ಈಗೇನೂ ಇಲ್ಲ, ವೈದೇಹಿ ನಿನ್ನ ಹೆಂಡತಿ ಅಲ್ವಾ, ಅವಳಿಗೆ ತಗೊಂಡೋಗಿ ಹಾಕ್ಬೇಕಾಗಿದ್ದು ನಿನ್ನ ಕರ್ತವ್ಯ. ಅಪ್ಪಣ್ಣ, ನಾನು ಏನು ಮಾಡಬೇಕು ಆ ಕೆಲಸವನ್ನು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ನನಗೆ ಅಂತೂ ತಾಳ್ಮೆ ಎನ್ನುವುದೇ ಇಲ್ಲ, ಎಲ್ಲವನ್ನೂ ಕಳ್ಕೊಂಡಿದ್ದೀನಿ. ನನ್ನ ಹೆಂಡತಿಗೆ ಹೇಗಾದರೂ ನಾನು ಬುದ್ಧಿ ಕಲಿಸ್ಲೇಬೇಕು. ಹೀಗೆ ನನ್ನ ಜೊತೆ ಹೇಳಿದ್ರೆ ನಾನು ಮಾತ್ರ ಏನು ಮಾಡೋಕ್ಕಾಗೋದು ಸುಧಾಕರ್? ಏನು ಮಾಡೋದು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ನೀನೋಗಿ ನಿಮ್ಮಮ್ಮನ ಜೊತೆ ಕೇಳು, ನಿಮ್ಮಮ್ಮನೇ ನಿನಗೆ ಒಂದು ಒಳ್ಳೆ ದಾರಿ ತೋರಿಸ್ತಾರೆ. ಅವ್ರ ಜೊತೆ ಕೇಳಲಿಕ್ಕೆ ನಾನು ಸುಮ್ಮನೆ ಇರ್ಬೋದು ಅಪ್ಪಣ್ಣ, ಯಾಕೆಂದರೆ ಅವ್ರ ಜೊತೆ ಕೇಳಿದ್ರೆ ನನ್ನನ್ನೇ ಬೈತಾರೆ. ನನ್ನಿಂದನೂ ನಿನಗೆ ಯಾವ ದಾರಿನೂ ಹೇಳೋಕ್ಕಾಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಹಾಗೆ ಹೇಳಿ ಅಪ್ಪಣ್ಣ ಅಲ್ಲಿಂದ ಹೊರಟು ಹೋದ. ಹೀಗೇನೆ ಆಲೋಚನೆ ಮಾಡಿಕೊಂಡು ಗೊತ್ತಿಲ್ಲದೆ ಅಪ್ಪಣ್ಣ ಒಂದು ಮೆಣಸಿನಕಾಯಿಯನ್ನು ತೆಗೆದು ಬಾಯಿಯಲ್ಲಿ ಇಟ್ಟ. ಅಷ್ಟೇ, ಖಾರದಲ್ಲಿ ಅಯ್ಯೋ ಅಮ್ಮ ಖಾರ ತಡ್ಕೊಳಕ್ಕಾಗ್ತಿಲ್ಲ, ಅಯ್ಯೋ ಅಮ್ಮ ಹಾಗೆ ಅಂತ ಖಾರವನ್ನು ತಡ್ಕೊಳ್ಳಲು ಸಾಧ್ಯವಾಗದೆ ಓಡಿ ಬಂದು ನೀರನ್ನು ಕುಡಿದ. ಅವನು ಎಷ್ಟೇ ನೀರನ್ನು ಕುಡಿದ್ರೂ ಕೂಡ ಅವನಿಗೆ ಖಾರವನ್ನು ತಡೆಯಲು ಸಾಧ್ಯವಾಗದೆ ಕಣ್ಣಿನಿಂದ ನೀರು ಬರ್ತಾ ಇತ್ತು. ಹೀಗೆ ನೀರು ಬರ್ತಾ ಇರುವಾಗನೇ ಅವನಿಗೆ ಒಂದು ಆಲೋಚನೆ ಬಂತು. ಆ ಆಲೋಚನೆಯಿಂದನೇ ಅವನು ಸಂತೋಷಪಟ್ಟ. ನನ್ನ ಹೊಲದಲ್ಲಿ ಇಷ್ಟು ಖಾರವಾದ ಮೆಣಸಿನಕಾಯಿ ಇದೆಯಾ? ಈ ಖಾರವಾದ ಮೆಣಸಿನಕಾಯಿಯನ್ನು ಇಟ್ಕೊಂಡು ನನ್ನ ಹೆಂಡತಿಗೆ ಪಾಠ ಕಲಿಸ್ತೀನಿ. ಇದೇ ಸರಿಯಾದ ಆಲೋಚನೆ ಅಂತ ತೀರ್ಮಾನ ಮಾಡಿ ಸುಧಾಕರ್ ಕುಕ್ಕೆಯಲ್ಲಿ ಸ್ವಲ್ಪ ಮೆಣಸಿನಕಾಯಿನ ಹಾಕೊಂಡು ಮನೆಗೆ ಬಂದ. ತಂದೆ ತಾಯಿ ಅಂಗಳದಲ್ಲಿ ತಟ್ಟೆಯನ್ನು ಇಟ್ಕೊಂಡು ಕೂತಿರುವುದನ್ನು ನೋಡಿ ಸುಧಾಕರ್, ಅಮ್ಮ, ಅಪ್ಪ, ಏನು ತಟ್ಟೆನ ಕೈಯಲ್ಲಿಟ್ಕೊಂಡಿದ್ದೀರಾ? ಇಲ್ಲಪ್ಪ, ನಾವು ಇಬ್ರು ಊಟ ಮಾಡ್ದೋ, ಅದೇ ತಗೊಂಡೋಗಿ ಒಳಗೆ ಇಡ್ಲಿಲ್ಲ. ಹೌದಾ, ಸರಿ ಸರಿ, ಊಟ ಮಾಡಿದ್ರಾ? ಹೌದು, ನಿಮ್ ಸೊಸೆ ಎಲ್ಲಿ? ಇನ್ನೆಲ್ಲಪ್ಪ ಇರ್ತಾಳೆ, ಅಡುಗೆ ಮನೆಯೊಳಗೆ ಕೂತ್ಕೊಂಡು ತಿಂತಿದ್ದಾಳೆ. ಸರಿಯಪ್ಪ, ನಾನು ಕೂಡ ಹೋಗಿ ಊಟ ಮಾಡ್ತೀನಿ. ಹಾಗೆ ಅಂತ ಹೇಳಿದ ತಕ್ಷಣ ಸುಧಾಕರ್ ಅಡುಗೆ ಮನೆಯೊಳಗೆ ಬಂದು ನೋಡಿದ. ಆದರೆ ಅವಳು ಊಟವನ್ನೆಲ್ಲ ಮಾಡಿ ತಟ್ಟೆಯನ್ನು ಹಾಗೆ ತೊಳೆದು ಖಾಲಿಯಾಗಿ ಇಟ್ಟಿದ್ಲು. ನಾನೇ ಒಂದು ಪ್ಲಾನ್ ಮಾಡ್ಕೊಂಡು ಬಂದಿದ್ದೆ, ಆದ್ರೆ ನಾ ಬರುವುದಕ್ಕೆ ಮುಂಚೆನೆ ಅವಳು ಊಟ ಮಾಡಿದ್ದಾಳೆ. ಸರಿ, ಇವಾಗ ಇಲ್ಲದಿದ್ರೂ ರಾತ್ರಿ ಊಟಕ್ಕೆ ಮಾಡಿಕೊಡ್ತೀನಿ, ಏನಾದ್ರೂ ಮಾಡ್ಲೇಬೇಕು. ಏನ್ರಿ ಬಂದ್ರಾ? ಇವತ್ತು ಅತ್ತೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ರು ರೀ. ನಾನು ಅತ್ತೆ ಮಾವನಿಗೆ ನಿಮಗೆ ಯಾರಿಗೂ ಇಡದೆ ನಾನೊಬ್ಳು ಎಲ್ಲ ಊಟವನ್ನು ತಿಂದು ಖಾಲಿ ಮಾಡಿದ್ದೀನಿ. ನಿಮ್ಮಿಂದ ಆದ್ರೆ ನಿಮ್ ತಂದೆ ತಾಯಿಗೆ ಏನಾದ್ರೂ ಅಡಿಗೆ ಮಾಡಿ ಕೊಡಿ, ಅವರು ಹಸಿವು ಹಸಿವು ಅಂತ ಹೇಳ್ತಿದ್ದಾರೆ. ಹಾಗೆ ಹೇಳಿ ಅಲ್ಲಿಂದ ಹೊರಟು ರೂಮೊಳಗೆ ಹೋದ್ಲು. ಆ ಮಾತನ್ನು ಕೇಳಿದ ತಕ್ಷಣ ಸುಧಾಕರಿಗೆ ತುಂಬಾನೇ ದುಃಖವಾಯಿತು. ಅವನು ಕಣ್ಣೀರನ್ನು ಹಾಕುತ್ತಾ ಹೊರಗೆ ಕೂತಿರುವ ತಂದೆ ತಾಯಿ ಬಳಿ ಬಂದ. ದುಃಖದಿಂದ ಬಂದಿರುವ ಮಗನನ್ನು ನೋಡಿ ತಂದೆ ತಾಯಿಗೂ ತುಂಬಾನೇ ದುಃಖವಾಯಿತು. ಅಪ್ಪ, ಅಮ್ಮ, ನನ್ನನ್ನು ಕ್ಷಮಿಸಿ, ನಿಮಗೆ ಊಟ ಕೂಡ ಕೊಡಲು ಸಾಧ್ಯವಾಗದಂತಹ ಹೆಂಡ್ತಿನ ನಾನಿಟ್ಕೊಂಡಿದ್ದೀನಿ. ಆವಾಗ್ಲೇ ನನ್ನ ಜೊತೆ ಹೇಳ್ಬೋದಾಗಿತ್ತಲ್ವಾ ನಿನ್ನ ಹೆಂಡತಿ ನಮಗೆ ಊಟ ಕೊಟ್ಟಿಲ್ಲ ಅಂತ. ನನ್ನ ಜೊತೆ ಏನೂ ಹೇಳದೆ ಹೀಗೆ ಹಸಿವಿನಿಂದ ಕೂತಿದ್ದೀರಾ? ಇಲ್ಲಪ್ಪ, ನಿನ್ನ ಯಾಕೆ ಕಷ್ಟಪಡಿಸೋದು ಅಂತ. ನನಗೆ ಇದರಲ್ಲಿ ಏನಮ್ಮ ಕಷ್ಟ ಇದೆ? ಇಲ್ಲ ಕಣಪ್ಪ, ನನ್ನ ತಮ್ಮನ ಮಗಳು ಅತಿಯಾಗಿ ತಿನ್ನುವವಳು ಅಂತ ವಿಷಯ ಗೊತ್ತಿದ್ರು ನಿನಗೆ ಕೊಟ್ಟು ಮದುವೆ ಮಾಡಿಸಿ ನಿನ್ನ ಜೀವನ ಹಾಳು ಮಾಡಿಬಿಟ್ಟು. ಆಗದು ಆಗೋಯ್ತು, ಇನ್ನು ಆಲೋಚನೆ ಮಾಡಿ ಏನಿದೆ? ಬನ್ನಿ ಅಮ್ಮ, ನಾನೇ ನಿಮಗೆ ಅಡಿಗೆ ಮಾಡಿ ಕೊಡ್ತೀನಿ. ಸುಧಾಕರ್ ಸುಶೀಲಾ ಮತ್ತು ಅವರ ಗಂಡನನ್ನು ಮನೆಯೊಳಗೆ ಕರ್ಕೊಂಬಂದು ಚೇರಾಕಿ ಅಡಿಗೆ ಮನೆಯಲ್ಲಿ ಕೂರಿಸಿ ಅವನೇ ಅಡಿಗೆ ಮಾಡಲಾರಂಭಿಸಿದ. ತನ್ನ ಮಗ ತಮಗೋಸ್ಕರ ಅಡಿಗೆ ಮಾಡುವುದನ್ನು ನೋಡಿ ಗಂಡ ಹೆಂಡತಿ ಸಂತೋಷಪಟ್ರು.
ಅಪ್ಪ ಅಮ್ಮ ಊಟ ಮಾಡುತ್ತಾ, ಸಂತೋಷ ಆಯ್ತು ಕಣಪ್ಪ, ನನ್ನ ಸೊಸೆ ಮಾಡುವ ಕೆಲಸದಿಂದ ಮಗನ ಕೈಯಾರೆ ಊಟ ಸಿಕ್ತು. ಹೀಗೆ ಆ ದಿನ ಕಳೆಯಿತು. ಆ ನಂತರ ಆ ದಿನ ರಾತ್ರಿ ಸುಧಾಕರನಿಗೆ ಒಂದು ಒಳ್ಳೆ ಆಲೋಚನೆ ಬಂದು ಅಡಿಗೆ ಮಾಡಲು ಆರಂಭಿಸಿದ. ಸುಧಾಕರ್ ಚೆನ್ನಾಗಿರುವ ಅಡಿಗೆಯನ್ನು ಮಾಡಿ ಆ ಅಡುಗೆಯ ಮೇಲೆ ಮೆಣಸಿನಕಾಯಿಯನ್ನು ಹಾಕಿದ್ದ. ವೈದೇಹಿ ಬಂದು ನೋಡಿದ್ಲು. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುವ ಕಾರಣ ವೈದೇಹಿ ಹಿಂದೆ ಮುಂದೆ ಆಲೋಚನೆ ಮಾಡದೆ ಎಲ್ಲ ಊಟವನ್ನು ತಿನ್ನಲಾರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಅವಳಿಗೆ ಖಾರ ತಡ್ಕೊಳ್ಳಲು ಸಾಧ್ಯವಾಗಲಿಲ್ಲ. ಖಾರ ತಡ್ಕೊಳ್ಳಲು ಸಾಧ್ಯವಾಗದೆ ಊಟವನ್ನು ತಿಂದು ಆನಂತರ ವೇಗವಾಗಿ ಹೊರಗೆ ಬಂದು ಹೂಗಿಡವನ್ನೆಲ್ಲ ಕಿತ್ತು ತಿಂತಿದ್ಲು. ಹಾಗೇನೆ ಹುಲ್ಲನ್ನು ಕೂಡ ಕಿತ್ತು ತಿಂತಿದ್ಲು. ಅದನ್ನು ಗಂಡ, ಅತ್ತೆ, ಮಾವ ಎಲ್ಲರೂ ಒಂದು ಬದಿಯಲ್ಲಿ ನಿಂತು ನೋಡ್ತಾ ಇದ್ರು. ಅಯ್ಯೋ ಖಾರ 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 ಹಾಗೆ ಅಂತ ವೈದೇಹಿ ಒಂದು ಕಡೆ ಕಿರ್ಚ್ತಾ ಇದ್ಲು. ಆಗ ಅವಳ ಅತ್ತೆ ಅಡುಗೆ ಮನೆಗೆ ಹೋಗಿ ಸಕ್ಕರೆಯನ್ನು ತಂದು ಅವಳ ಬಾಯಿಗೆ ಹಾಕಿದ್ಲು. ಆ ನಂತರನೇ ಅವಳಿಗೆ ಸಮಾಧಾನವಾಯಿತು. ಅಂದಿನಿಂದ ವೈದೇಹಿ ಅತಿಯಾಗಿ ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡಿದ್ಲು. ತನ್ನ ಪ್ರಯತ್ನದಿಂದ ತನ್ನ ಹೆಂಡತಿ ಸ್ವಲ್ಪ ಬದಲಾದ್ಲು ಅಂತ ಸಂತೋಷಪಟ್ಟ. ಅವನ ತಂದೆ ತಾಯಿ ಕೂಡ ಮಗನನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಸುಧಾಕರ್ ಅವನ ಹೆಂಡತಿಗೆ ಊಟದಲ್ಲಿ ಮೆಣಸಿನಕಾಯಿಯನ್ನು ಮಿಕ್ಸ್ ಮಾಡಿ ಕೊಡುವುದರಿಂದ ಅವಳು ಕೂಡ ಸ್ವಲ್ಪ ಊಟವನ್ನು ಕಡಿಮೆ ಮಾಡಲಾರಂಭಿಸಿದ್ಲು. ಹೀಗೆ ಅಂದಿನಿಂದ ತನ್ನ ಊಟವನ್ನೆಲ್ಲ ಕಡಿಮೆ ಮಾಡಿ ತನ್ನ ಅತ್ತೆ ಮಾವನನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಅವರಿಗೋಸ್ಕರ ಅಡುಗೆಯನ್ನು ಕೂಡ ಮಾಡಲು ಆರಂಭಿಸಿದ್ಲು. ಹೀಗೆ ವೈದೇಹಿ ತನ್ನ ಅತ್ತೆ ಮಾವ ಗಂಡನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದಕ್ಕೆ ಮುಂಚೆ ಅವರಿಗೆ ಕೊಟ್ಟಂತಹ ಕಷ್ಟಕ್ಕೋಸ್ಕರ ಅವರಲ್ಲಿ ಕ್ಷಮೆಯನ್ನು ಕೂಡ ಕೇಳುತ್ತಾ ವೈದೇಹಿ ಬದಲಾದ್ಲು. ತನ್ನ ಸೊಸೆಲ್ಲಾದ ಬದಲಾವಣೆಯನ್ನು ನೋಡಿ ಅತ್ತೆ ಮಾವ ಕೂಡ ಸಂತೋಷಪಟ್ರು. ಇದುವೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.